ಭಾರತ ಖಂಡದ ಪುಣ್ಯಭೂಮಿ ಕರ್ನಾಟಕದ ಮುಕುಟವೆಂದೇ ಪ್ರಖ್ಯಾತಿಯನ್ನು ಪಡೆದಿರುವುದು ಬೀದರ್. ಸರ್ವ ಧರ್ಮಗಳ ತೀರ್ಥಕ್ಷೇತ್ರಗಳನ್ನು ಹೊಂದಿದ ನೂರಾರು ಐತಿಹಾಸಿಕ ಸ್ಮಾರಕಗಳನ್ನು ಹೊಂದಿದ ಹೆಗ್ಗಳಿಕೆ ಪೂಜ್ಯ ಭೂಮಿ ಬೀದರಿಗಿದೆ. ಈ ಪೂಜ್ಯ ಭೂಮಿ ಬೀದರಿನಲ್ಲಿ ಹಲವಾರು ದಶಕಗಳಿಂದ ತ್ರಿವಿಧ ದಾಸೋಹವನ್ನ ನಿರಂತರವಾಗಿ ನಡೆಸುತ್ತಾ ಕರ್ನಾಟಕ ಮಾತ್ರವಲ್ಲದೆ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಭಕ್ತರನ್ನ ಹೊಂದಿ ಭಕ್ತರ ಶ್ರದ್ಧಾ ಕೇಂದ್ರವಾಗಿರುವುದೇ ಚಿದಂಬರ ಆಶ್ರಮ, ಸಿದ್ದಾರೂಢ ಮಠ, ಗುಂಪ. ಸದ್ಗುರು ಸಿದ್ದಾರೂಢರ ಕೃಪಾಶೀರ್ವಾದದಿಂದ ಪ್ರತಿನಿತ್ಯ ಅನ್ನ, ವಿದ್ಯೆ, ಆರೋಗ್ಯದಂತಹ ತ್ರಿವಿಧ ದಾಸೋಹಗಳನ್ನು ನಡೆಸುತ್ತಾ ದೇಶದಾದ್ಯಂತ ಭಕ್ತರ ಶ್ರದ್ಧಾ ಕೇಂದ್ರವಾಗಿ ಶ್ರೀಮಠವನ್ನ ಬೆಳೆಸಿದವರೇ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು. ಎಂಬತ್ತನೇ ವಸಂತಿಗೆ ಪಾದಾರ್ಪಣೆ ಮಾಡುತ್ತಿರುವ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ಈ ಕಿರುಚಿತ್ರ ಅರ್ಪಣೆ. ಹತ್ತೊಂಬತ್ತು ನೂರ ನಲವತ್ತೈದನೇ ಇಸ್ವಿಯಲ್ಲಿ ಕಲ್ಲಪ್ಪ ಮತ್ತು ಪಾರ್ವತಮ್ಮ ದಂಪತಿಗಳ ಸಂತಾನರಾಗಿ ಉದಯಿಸಿ ವೀರಕುಮಾರನೆಂದು ನಾಮಾಂಕಿತರಾದ ಶ್ರೀಗಳು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಪಡಸೂರು ಎಂಬ ಗ್ರಾಮದಲ್ಲಿ ಪೂರೈಸಿದ್ರು. ಪ್ರೌಢಶಾಲಾ ವಿದ್ಯಾಭ್ಯಾಸಕ್ಕಾಗಿ ವಿಜಯಪುರದ ಬಿಎಲ್ಡಿ ಶಾಲೆಗೆ ಸೇರಿದ ಶ್ರೀಗಳು ಅದೊಂದು ದಿನ ಶ್ರೀ ಷಣ್ಮುಖಾರೂಢ ಮಠದ ಸ್ವಾಮಿಗಳ ಪ್ರವಚನವನ್ನ ಕೇಳಿ ಆಧ್ಯಾತ್ಮಿಕದತ್ತ ಸೆಳೆಯಲ್ಪಟ್ಟರು. ಪ್ರೌಢಶಾಲಾ ಶಿಕ್ಷಣವನ್ನ ಪೂರೈಸಿದ ಶ್ರೀಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿ ಬಂದು ನೆಲೆಸಿದರು.
ಇಳಿ ವಯಸ್ಸಿನಲ್ಲಿಯೇ ಶ್ರೀಗಳ ಆಧ್ಯಾತ್ಮಿಕತೆಯತ್ತ ಇದ್ದ ಒಲವನ್ನ ಗ್ರಹಿಸಿದ ಸಿದ್ಧಾರೂಢ ಮಠದ ಆಡಳಿತ ಮಂಡಳಿಯಲ್ಲೊಬ್ಬರಾದ ವೀರಣ್ಣಗೌಡರು ಶ್ರೀಗಳ ಆಧ್ಯಾತ್ಮಿಕ ಶಿಕ್ಷಣಕ್ಕೆ ನೆರವಾಗುತ್ತಾರೆ. ವೀರಣ್ಣಗೌಡರ ಸಹಾಯದಿಂದ ಕಾಶಿಯ ಜಂಗಮವಾಡಿ ಮಠದಲ್ಲಿ ವೇದ, ಉಪನಿಷತ್ತು, ಶಾಸ್ತ್ರಗಳಲ್ಲಿ ಶ್ರೀಗಳು ಇಪ್ಪತ್ತೆರಡನೇ ವಯಸ್ಸಿನಲ್ಲಿಯೇ ಪಾರಂಗತಿಯನ್ನ ಪಡೆಯುತ್ತಾರೆ. ಮೊದಲಿನಿಂದಲೂ ಬೀದರಿನಲ್ಲಿ ಶ್ರದ್ಧಾ ಕೇಂದ್ರವನ್ನ ಸ್ಥಾಪಿಸುವ ಗುರಿ ಹೊಂದಿದ ಶ್ರೀಗಳು ಕಾಶಿಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಪೂರೈಸಿ ಬೀದರಿಗೆ ಆಗಮಿಸುತ್ತಾರೆ. ಕನಸಿನಲ್ಲಿ ಸದ್ಗುರು ಸಿದ್ಧಾರೂಢರ ದರ್ಶನವನ್ನ ಪಡೆದ ಶ್ರೀಗಳು ಸಿದ್ಧಾರೂಢರ ಆಜ್ಞೆಯಂತೆ ಸದ್ಗುರು ಸಿದ್ಧಾರೂಢರ ಹುಟ್ಟೂರಾದ ಚಳಕಾಪುರಕ್ಕೆ ಭೇಟಿ ನೀಡಿ ಮಹಿಳೆಯೊಬ್ಬರ ಸಹಾಯದಿಂದ ಸಿದ್ಧಾರೂಢರ ಭವ್ಯ ಮಂದಿರವನ್ನ ಸ್ಥಾಪಿಸಿ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ ಒಂದು ಶಾಲೆಯನ್ನು ಕೂಡ ಸ್ಥಾಪಿಸುತ್ತಾರೆ. ತಮ್ಮ ಮೂಲ ಗುರಿಯಂತೆ ಬೀದರಿನಲ್ಲಿ ಶ್ರದ್ಧಾ ಕೇಂದ್ರವನ್ನ ಸ್ಥಾಪಿಸುವ ನಿಟ್ಟಿನಲ್ಲಿ ಮತ್ತೆ ಬೀದರಿಗೆ ಆಗಮಿಸಿದ ಶ್ರೀಗಳ ಕನಸಿಗೆ ಒಂದು ಎಕರೆ ಭೂಮಿಯನ್ನ ನೀಡಿ ನೀರೆರೆದಿದ್ದು ಒಬ್ಬ ಮಹಿಳೆ. ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಸಮಾಜದ ಬಗ್ಗೆ ಇರುವ ಕಳಕಳಿ, ಜನಸಾಮಾನ್ಯರ ಬಗ್ಗೆ ಇರುವ ಕಾಳಜಿ ಮತ್ತು ಆಧ್ಯಾತ್ಮಿಕತೆಯತ್ತ ಇದ್ದಂತಹ ಶ್ರದ್ಧೆಯೇ ಇಂದು ನಿರಂತರವಾಗಿ ಅನ್ನ, ವಿದ್ಯೆ, ಆರೋಗ್ಯ ತ್ರಿವಿಧ ದಾಸೋಹಗಳನ್ನು ನಡೆಸುತ್ತಾ ಭಕ್ತರ ಶ್ರದ್ಧಾ ಕೇಂದ್ರವಾಗಿ ನಮ್ಮ ನಿಮ್ಮೆಲ್ಲರ ಮುಂದೆ ಹೆಮ್ಮರವಾಗಿ ನಿಂತಿರುವುದೇ ಚಿದಂಬರ ಆಶ್ರಮ ಸಿದ್ಧಾರೂಢ ಮಠ ಗುಂಪ. ಆಧ್ಯಾತ್ಮಿಕದ ಜೊತೆ ಶಿಕ್ಷಣಕ್ಕೆ ಒತ್ತು ನೀಡಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರಾಥಮಿಕ ಶಾಲೆಯಿಂದ ಪೋಸ್ಟ್ ಗ್ರಾಜ್ಯುಯೇಷನ್ ವರೆಗೂ ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಜ್ಞಾನಾರ್ಜನೆಗಾಗಿ ಹೊರಗಿನಿಂದ ಬಂದ ವಿದ್ಯಾರ್ಥಿಗಳಿಗಾಗಿ ಊಟ ವಸತಿಗಳಂತಹ ಮೂಲಭೂತ ಸೌಕರ್ಯಗಳನ್ನು ಶ್ರೀಗಳು ಕಲ್ಪಿಸಿರುತ್ತಾರೆ. ಪ್ರತಿ ವರ್ಷ ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಪೂರೈಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಭವ್ಯ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಅಡಿಪಾಯವಾಗಿರುವ ಚಿದಂಬರ ಆಶ್ರಮ ಮೂರು ನೂರಕ್ಕೂ ಅಧಿಕ ಸಿಬ್ಬಂದಿಗಳು ಬದುಕು ರೂಪಿಸಿಕೊಳ್ಳಲು ಮಹತ್ತರವಾದ ಪಾತ್ರ ವಹಿಸಿದೆ.
ಶ್ರೀ ಸದ್ಗುರು ಸಿದ್ಧಾರೂಢ ಪರಬ್ರಹ್ಮಣೇ ನಮಃ.
ಅನಂತ ಕಲ್ಯಾಣ ಗುಣಗಣ ಸಮನ್ವಿತರು, ಅಣಿಮಾದಿ ಅಷ್ಟ ಐಶ್ವರ್ಯ ಸಿದ್ಧಿ ಸಂಪನ್ನರು, ಪರಮೇಶ್ವರನ ಪರಾವತಾರಿಗಳಾದ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಚರಣ ಅರವಿಂದಗಳಿಗೆ ವಂದಿಸಿ, ಸಂಕ್ಷೇಪವಾಗಿ ಸದ್ಗುರುಗಳ ಭಕ್ತಿ ನಮ್ಮಲ್ಲಿ ಹೇಗೆ ಬೆಳೆಯಿತು ಅನ್ನುವುದನ್ನು ನಾನು ನಿರೂಪಣೆಯನ್ನು ಮಾಡ್ತಾ ಇದ್ದೀನಿ. ಸಮಸ್ತ ಸದ್ಗುರು ಸಿದ್ಧಾರೂಢ ಭಕ್ತರು ಸೇರಿ ಗೋವಾ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲರೂ ಕೂಡಿ ಸ್ವಾಮಿಗಳ ಅಂದರೆ ಶಿವಕುಮಾರ ಸ್ವಾಮಿ.